ತಾವರೆಕೆರೆಯಲ್ಲಿ ನಮ್ಮೆಲ್ಲರ ಸ್ನೇಹಿತರು, ವಿಶೇಷವಾಗಿ ರಾಜಕೀಯ ಧುರೀಣರು, ಈ ಭಾಗದ ಪ್ರಾಮಾಣಿಕ ವ್ಯಕ್ತಿ ಅಂತ ಹೇಳಿದ್ರೆ ನಾವು ತಪ್ಪಾಗ್ಲಾರ್ದು. ಎಂಥದ್ದೇ ಸಂದರ್ಭದಲ್ಲೂ ಕೂಡ ಸ್ನೇಹಿತರನ್ನ ಕೈ ಬಿಡದೆ, ಕಾರ್ಯಕರ್ತರನ್ನ ಕೈ ಬಿಡದೆ, ಎಲ್ಲ ಸಂದರ್ಭಗಳಲ್ಲೂ ಜೊತೆಯಾಗಿ ನಿಂತು ನಮಗೆ ಶಕ್ತಿಯನ್ನು ತುಂಬಿರ್ತಕ್ಕಂಥವರು ನನ್ನ ಸ್ನೇಹಿತರು, ನಮ್ಮೆಲ್ಲರ ಸ್ನೇಹಿತರಾದಂಥ ಸನ್ಮಾನ್ಯ ದಯಾನಂದ ಬಾಬಣ್ಣವರು.
ಭರತಣ್ಣ ಮ್ಯಾಚ್ ಕೊಡಿಸ್ಬಾ.
ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ, ಆದರೂ ಜೀವಂತವಾಗಿದ್ದಾರೆ ಅಂತಕ್ಕ ಅನ್ನೋದಕ್ಕೆ ಇವೇ ಸಾಕ್ಷಿಗಳು.
ಕ್ರೀಡಾಪಟು ಬನ್ನಿ.
ಕಾರಣ ಏನು ಅಂತಂದ್ರೆ, ವ್ಯಕ್ತಿ ಒಳ್ಳೆ ಕೆಲಸವನ್ನು ಮಾಡಿದಾಗ ಆ ವ್ಯಕ್ತಿಯನ್ನ ನೆನೀತಕ್ಕಂಥದ್ದು ಎಲ್ಲ ಅಭಿಮಾನಿಗಳ ಕರ್ತವ್ಯ ಆಗಿರ್ತದೆ.
ದಯವಿಟ್ಟು ಎಲ್ಲ ಗ್ರೌಂಡ್ ಬಿಟ್ಟು ಹೊರಗಡೆ ಇರಬೇಕು. ಎಲ್ಲ ಆಟಗಾರರು ಸಹಿತ ಗ್ರೌಂಡ್ ಬಿಟ್ಟು ಹೊರಗಡೆ ಇರಬೇಕು.
ಹಾಗೆ ಇವತ್ತು ಎಲ್ಲ ಅಭಿಮಾನಿಗಳು ಅವರನ್ನ ನೆನೆದು ಪ್ರತಿ ವರ್ಷವೂ ಕೂಡ ಅವರನ್ನ ನೆನಪು ನೆನಪಿಸಿಕೊಂಡು ಅವರ ಹೆಸರಿನಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಮಾಡಬೇಕು ಅಂತೇಳಿ ಅವರೆಲ್ಲ ಅಭಿಮಾನಿಗಳು ಪ್ರಯತ್ನದಿಂದ ಇವತ್ತು ಬಹಳಷ್ಟು ಉತ್ತಮವಾದಂತ ಕ್ರೀಡೆಯನ್ನ ಈ ಒಂದು ತಾವರೆಕೆರೆ ಪಂಚಾಯಿತಿಯ ಭಾಗದಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ವಿಚಾರ.
ಪಂದ್ಯಗಳ ವೈಯಕ್ತಿಕ ಪಂದ್ಯಗಳಿದೆ, ಸಮಯದ ಅಭಾವ ಇರೋದ್ರಿಂದ ಎಲ್ಲ ಗ್ರೌಂಡ್ ಬಿಟ್ಟು ಹೊರಗಡೆ ಇರಬೇಕು. ಅದೇ ರೀತಿ ವರ್ಸಸ್ ಉಪ್ಪಳ ವರ್ಸಸ್ ನಗರಹಳ್ಳಿ ಪಂದ್ಯದಲ್ಲಿ man of the match, man of the match Shivanand ಅವರಿಗೆ
ಕಾರಣ, ವ್ಯಕ್ತಿಯನ್ನ ಮರಿಬಾರ್ದು.
ಇದು ಕೊಡಲು
ಯಾವಾಗಪ್ಪ ವ್ಯಕ್ತಿಯನ್ನ ಮರಿತೀವಿ ಅಂದ್ರೆ, ಅವನು ಯಾವಾಗ ಒಂದು ಪಕ್ಷಕ್ಕಾಗ್ಲಿ, ಒಬ್ಬ ವ್ಯಕ್ತಿಗಾಗ್ಲಿ, ಒಬ್ಬ ನಿಷ್ಠಾವಂತರಿಗಾಗ್ಲಿ ಪ್ರಾಮಾಣಿಕವಾಗಿಲ್ದೆ ಕೆಲಸ ಮಾಡ್ತಾನೋ ಅವನನ್ನ ನಾವು ಮರಿತೀವಿ.
ಸ್ಟೇಟ್ ಬಳಿ ಬರಬೇಕು ಮಾಡಲು.
ಕಾರಣ ಏನು ಅಂತಂದ್ರೆ, ನಂಬಿದವರಿಗೆ ವಿಷ ಆಗ್ತಕ್ಕಂಥದ್ದು, ನಂಬಿದವರಿಗೆ ಚೂರಿ ಆಗ್ತಕ್ಕಂಥ ವ್ಯಕ್ತಿಗಳು ಇವತ್ತು ಬಹಳಷ್ಟು ಜನ ರಾಜಕಾರಣದಲ್ಲೂ ಇದ್ದಾರೆ. ಇವತ್ತು ಆಕಸ್ಮಿಕವಾಗಿ ನಮ್ ನಮ್ಗಳಲ್ಲೂ ಕೂಡ, ಇವತ್ತು ನಮ್ಮೂರುಗಳಲ್ಲೂ ಕೂಡ ಇದ್ದಾರೆ. ಆದ್ರೆ ವಿಭಿನ್ನವಾಗಿ ಬೆಳೆದಂತ ವ್ಯಕ್ತಿ ದಯಾನಂದ್ ಬಾಬಣ್ಣವರು. ಇವರನ್ನ ಯಾವತ್ತೂ ನಮ್ಮ ಸ್ನೇಹಿತರು ಅಂತ ನಾವು ಹೇಳ್ಕೊಳ್ಳಿಕ್ಕೆ ತುಂಬಾ ತುಂಬಾ ಗೌರವದಿಂದ ನಾವು ಅವರನ್ನ ಸ್ವೀಕಾರ ಮಾಡ್ತೀವಿ. ಯಾಕಂದ್ರೆ ಅಂತ ವ್ಯಕ್ತಿಯ ಸ್ನೇಹಿತರಾಗಿ ನಾವು ಬೆಳೆದಿದ್ದು, ಅಂತ ವ್ಯಕ್ತಿಯ ಒಂದು ವಿಶ್ವಾಸ, ನಂಬಿಕೆ, ಪ್ರೀತಿಯನ್ನ ಉಳಿಸ್ಕೊಂಡು ನಾವೆಲ್ಲರೂ ಕೂಡ ಆತ್ಮೀಯವಾಗಿ ಅವರ ಅವರನ್ನ ಇವತ್ತು ನೆನೆಸ್ಕೊತಾ ಇದ್ದೀವಿ ಅಂತಂದ್ರೆ, ಅವರು ಮಾಡಿದಂತ ಒಳ್ಳೆಯ ಕಾರ್ಯಗಳು, ಒಳ್ಳೆಯ ನಡತೆಗಳು, ಒಳ್ಳೆಯ ಮನಸ್ಸ ಮನಸ್ಸ ಮನಸ್ಸಾಧೈರ್ಯವಾಗಿ ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನಮ್ಮನ್ನ ಅವರನ್ನು ಪ್ರತಿದಿನ ನಾವು ನೆನೆಸ್ಕೊಳ್ಳಿಕ್ಕೆ ಒಂದು ಆಶಾ ಕಿರಣದಂತೆ ಅವರನ್ನ ನಾವು ನೋಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಮತ್ತೆ ಹುಟ್ಟಿ ಬನ್ನಿ ಗೆಳೆಯ ಅಂತ ಹೇಳ್ತಾ ಘೋಷಣೆಯನ್ನ ಕೂಗ್ತಾ ನಾನು ಈ ಒಂದು ಕ್ರೀಡೆಗೆ ಅವರ ಏನು ಪ್ರೋತ್ಸಾಹ ಮೊದಲಿಂದಲೂ ಇತ್ತು, ಅದನ್ನ ಅವರೇನು ತಾವರೆಕೆರೆಯ ಅವರೆಲ್ಲ ಅಭಿಮಾನಿಗಳು, ಅವರೆಲ್ಲ ಸ್ನೇಹಿತರುಗಳು ಅದನ್ನು ಮಾಡಬೇಕು, ನೆರವೇರಿಸ್ಕೊಂಡು ಹೋಗ್ಬೇಕು ಅಂತೇಳಿ ಒಂದು ತೀರ್ಮಾನವನ್ನ ಮಾಡಿ ಇವತ್ತು ಬಹಳಷ್ಟು ಉತ್ತಮವಾದಂತ, ದೇಶಕ್ಕೆ ಸದೃಢವಾದಂತ ಶಕ್ತಿಯನ್ನು ತುಂಬಲಿಕ್ಕೆ, ಬಲವನ್ನು ತುಂಬಲಿಕ್ಕೆ ಒಳ್ಳೆಯ ಯುವಕರನ್ನ ತಯಾರು ಮಾಡಬೇಕು ಅಂತೇಳಿ ಒಂದು ಅವರನ್ನ ಆಶಾ ಕಿರಣ ಅವರಲ್ಲಿ ಏನು ಮೂಡಿತ್ತೋ ಅದನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾನು ನನ್ನ ತ- ನನ್ನ ನಮ್ಮೆಲ್ಲರ ಸ್ನೇಹಿತರಾದಂಥ ದಯಾನಂದ ಬಾಬಣ್ಣವ್ರಿಗೆ ಮತ್ತೊಮ್ಮೆ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜನ ಜಯಾನಂದ್ ಬಾಬಣ್ಣ.
ಇವತ್ತು ತಾವರೆಕೆರೆ ಗ್ರಾಮದಲ್ಲಿ ಬಿ ದಯಾನಂದ್ ಬಾಬಣ್ಣನವರ ಮೆಮೋರಿಯಲ್ ಕ್ರಿಕೆಟ್ ಕಪ್ಪನ್ನು ಆಯೋಜನೆ ಮಾಡಿದ್ದೀರಿ. ಈ ಟೂರ್ನಿಗೆ ಇಪ್ಪತ್ತು ತಂಡಗಳು, ಹೊಸಕೋಟೆ ತಾಲೂಕಿನ ಇಪ್ಪತ್ತು ತಂಡಗಳು ಭಾಗವಹಿಸಿದೆ. ಪ್ರತಿ ವರ್ಷದಂತೆ ನಾವು ಇವತ್ತು ಬಾಬಣ್ಣವ್ರು ನಮ್ಮ ಜೊತೆಯಲ್ಲಿಲ್ಲ, ಆದರೆ ಅವ್ರ ನೆನಪುಗಳಿದೆ. ಅವ್ರ ನೆನಪುಗಳಿಗೋಸ್ಕರ ನಾವು ಪ್ರತಿ ವರ್ಷ ಇಂಥ ಟೂರ್ನಿಮೆಂಟನ್ನು ಪ್ರತಿ ವರ್ಷ ಅವ್ರ ನೆನಪಿಗೋಸ್ಕರ ಮಾಡ್ತೀವಿ. ಇವತ್ತು ತಾವರೆಕೆರೆ ಅಗಸರಳ್ಳಿ ಮೈದಾನ ಮತ್ತು ಶಿವರಾಪುರ ಮೈದಾನದಲ್ಲಿ ಪಂದ್ಯಗಳು ನಡೀತಾ ಇದೆ. ಒಟ್ಟು ಇಪ್ಪತ್ತು ತಂಡಗಳು ಭಾಗವಹಿಸಿದೆ. ಎಲ್ಲ ತಂಡಗಳು ಅಭಿನಂದನೆಗಳು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸಂಜೆ ನಾಲ್ಕು ಗಂಟೆಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಬಹುಮಾನಗಳ ವಿತರಣೆ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಸಂಜೆ ನಾಲ್ಕು ಗಂಟೆಗೆ ಎಲ್ಲ ನನ್ನ ಆತ್ಮೀಯರು, ಬಾಬಣ್ಣನ ಅಭಿಮಾನಿಗಳು, ಕ್ರೀಡಾ ಅಭಿಮಾನಿಗಳು ಎಲ್ಲರೂ ಈ ಟೂರ್ನಿಗೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಏನು ಕಾರಣ?
ಅವರು ನೆನಪು, ಅವರು ತಾವರೆಕೆರೆ ತಂಡದ ಎ ಟೀಮ್ ತಂಡದ ನಾಯಕರಾಗಿದ್ರು. ಅವರು ಸತತವಾಗಿ ಇಪ್ಪತ್ತೊಂದು ಕಪ್ಪುಗಳನ್ನು ಗೆದ್ದಿದ್ರು ಅವ್ರ ಕ್ಯಾಪ್ಟನ್ಶಿಪ್ ಅಲ್ಲಿ. ಅವರು ಕ್ಯಾಪ್ಟನ್ಶಿಪ್ ಅಲ್ಲಿ ನಾವು ಸಹ ಆಡಿದ್ದೀರಿ. ಆ ನೆನಪಿಗೋಸ್ಕರ ಮತ್ತೆ ಅವ್ರನ್ನ ಯಾವುದೇ ಕಾರಣಕ್ಕೆ ನಾವು ಮ- ಮರಿಬಾರ್ದು. ಇಂಥ ಕಾರ್ಯಕ್ರಮಗಳು ಅವ್ರ ಹೆಸ್- ಅವ್ರ ಹೆಸರಲ್ಲಿ ಇಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ರೆ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ ಅಂತ ಒಂದು ಭಾವನೆಯಿಂದ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ರಿ.